ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ.
ನಮಸ್ತೆ, ಇದೊಂದು Accent ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ಹೌದು ಸರ್, ಬೀದರ್ಲಿಂದ ಮಾತಾಡ್ಲತ್ತೀನಿ ಸರ್.
ಓಕೆ, ಮಾಡಲ್ ಎಷ್ಟು ಗಾಡಿ?
ಸರ್ 5 ರೀ.
ಓನರ್ ಎಷ್ಟು ಇದ್ದಾರೆ?
Sir third.
Documents running ಇದೆ ಗಾಡಿದು?
ಹಾಂ, ನಂಬಲ್ಲೇ ಅವ ಸರ್.
ರನ್ನಿಂಗ್ ಆಯ್ತಾ?
ಹಾಂ, ರನ್ನಿಂಗ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರೀಡಿಂಗ್ ರೀ?
ಹಾಂ.
140 ಇರ್ಬೇಕು ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚಲೋ ಸರ್.
ಫೀಚರ್ಸ್ ಏನಾರ ಗಾಡಿದ ಒಳಗಡೆ?
ಸರ್ ಸ್ಕ್ರೀನ್ ಕೊಡ್ಸೀನಿ. ಆಮೇಲೆ central lock,
Power window,
power window 4,
power
AC. But ನಾ ತಗೊಂಡ ಸ್ವಲ್ಪ AC ಚಾಲು ಇದ್ದಿಲ್ಲ, ನಾನು ಮಾಡ್ಸಿಲ್ಲ ಇನ್ನ.
ಹ್ಞೂ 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 ಇಂಜಿನ್ ಚೆನ್ನಾಗಿದೆ ಗಾಡಿ ಕಂಡೀಷನ್?
ಇಂಜಿನ್ದು ಸ್ವಲ್ಪ ಬ್ಯಾಕ್ ಅದ ಸರ್.
ಹೌದಾ?
ಬ್ಯಾಕ್ ಅದ, ಮತ್ತ ಮೊನ್ನ ಹೆಡ್ ಗ್ಯಾಸ್ಕೆಟ್ ಹೋಗಿತ್ತು.
ಹಾಂ ಹಾಂ
ಹಾಕಮಂತಂದು ಬಿಚ್ಚಿದ ಮೆಕ್ಯಾನಿಕ್ ಅಂದ, ಸರ್ ಹೆಡ್ ಬಿ ಇದಾಗ್ಯದ, ಬೇರೆದ್ ಹಾಕೋರಿ ಅಂತಂದನು.
ಹಾಂ ಹಾಂ ಹಾಂ
ಮತ್ತೀಗ ಹೆಡ್ ಬೇರೆದ್ ಹಾಕಿ ಬೋರ್ ಹೆಂಗ್ ಮಾಡ್ಬೇಕಪ್ಪ ಅಂದ್ರ, ಇಲ್ಲ ಹೆಡ್ ಹಾಕೋರ್ ಸಾಕು, ನೀವು ಭಾಳ ನಡ್ಸಂಗಿಲ್ಲ ಅಂತಂದ್ರು.
ಈಗ ರೆಡಿ ಮಾಡಿಸಿದ್ರೆ ಏನು ಹಂಗೆ ಐತ ಅದು?
ಇಲ್ಲ, ಹೆಡ್ ಬೇರೆ ಹಾಕ್ಸೇನ್ರಿ.
ಹಾಕ್ಸಿದ್ರಾ?
ಹೈದರಾಬಾದ್ಕ ನಾನೇ ಹೋಗಿ ತಕೊಂಡ್ ಬಂದು ಹಾಕ್ಸೇನ್ರಿ, 8,500 ರೂಪಾಯಿ.
ಹಾಂ ಹಾಂ
ರೆಡಿ ಮಾಡ್ಕೊಟ್ಟೆ ನಾವು 8,500ಕ.
ಹಾಂ ಹಾಂ ಹಾಂ
ಇಲ್ಲಿ ತಂದು ಫಿಟ್ ಮಾಡ್ಲಾಕ್ ಹಚ್ಚೇನ್ರಿ.
ಲೊಕೇಶನ್ ಎಲ್ಲೈತೆ ಗಾಡಿ?
ಸರ್ ಬೀದರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್ ಏನೋಪ್ಪ, ನಾ ಈಗ ನಿಮಗೆ ಏನ್ ಹೇಳಪ್ಲೇ ಇಲ್ಲ, ಬಟ್ ನಾ ರೊಕ್ಕ ಭಾಳ ಖರ್ಚು ಮಾಡೇನ್ರಿ ಸರ್.
ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್ 120.
120 ಹೇಳ್ತಿದ್ದೀರಾ?
ಹೌದು ಸರ್.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಏನಾರ ಮಾಡ್ಲಾಕ್ ಬರ್ತದ ಸರ್, ಖರೆ ನಾ ರೊಕ್ಕ ಭಾಳ ಹಾಕೀನ್ರಿ ಸರ್ ಹಿಂಗೆ ಮೆಕ್ಯಾನಿಕ್ದಾಗೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ನೋಡ್ ಸರ್, ನೀವೇ ಏನ್ರ ಅನ್ರಿ.
ಒಂದು 5,000ರಿಂದ 10,000 ಬಿಡ್ತೀರಾ ಗಾಡಿ?
ಸರ್?
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಸರ್ ಏನಾರ ಮಾಡ್ಲಾಕ್ ಬರ್ತದ, ನೀವು ಸಾವ್ಕಾಸ್ ಫೋನ್ ಮಾಡಿ ಸರ್, ನಾನು ಊಟ ಮಾಡ್ಲತ್ತೀನಿ.
ಓಕೆನಾ, ಆಯಿತು. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್.